ಅಂದರೆ ತುಂಬ ಇಷ್ಟ. ಅದಕ್ಕೆ ಕನ್ನಡ ಫಿಲಿಮ್ಗೆ ನಾನು ಪ್ರೊಡ್ಯೂಸರ್ ಆಗಿ ಮೊದಲನೇ ಬಾರಿ ಮಾಡಿದ್ದೀನಿ.
ಸರ್
ಇಡೀ ಕರ್ನಾಟಕ ಜನತೆಗೆ ನಾನು ಬೇಡ್ಕೊಳೋದೊಂದೇ, ಈ ಫಿಲಿಮಲ್ಲಿ ಆ್ಯಕ್ಟ್ ಮಾಡಿರೋರು ಎಲ್ಲರೂ ಚಿಕ್ಕ ಚಿಕ್ಕ ಫ್ಯಾಮ್ಲಿಯಿಂದ ಬಂದಿರೋರೆ, ಅವ್ರಿಗೆ ಒಂದು ಲೈಫ್ ಕೊಡಬೇಕಂತ ನಾನು ಈ ಒಂದು ರಿಸ್ಕ್ ತಗೊಂಡು ಈ ಫಿಲಿಮ್ನ ಮಾಡಿದ್ದೀನಿ.
ಸಂಜಯ್.
ಒಂದು ದೊಡ್ಡ ಹೀರೋಗಳಿಗೆ ಏನೇನು ಮಾಡ್ತಾರೆ ಅದೆಲ್ಲ ಮಾಡಿದ್ದೀನಿ. ದಯವಿಟ್ಟು ಈ ಕನ್ನಡ ಭಾಷೆನ ಉಳಿಸಿ. ಕನ್ನಡ ಅಂದರೆ ತುಂಬ ಇಷ್ಟ, ಇದರಿಂದ ನಾನು ಈ ಫಿಲಿಮ್ನ ಮಾಡಿದ್ದೀನಿ. ಮತ್ತೊಮ್ಮೆ ಇವತ್ತು ಈ ಫಿಲಿಮ್ ಹೌಸ್ಫುಲ್ ಆಗಿ ಮಾಡಿದ್ದೀರಾ, ಎಲ್ಲರಿಗೂ ಮನಸ್ಪೂರ್ವವಾಗಿ ನಿಮಗೆಲ್ಲರೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇದೇ ರೀತಿ ಈ ಪ್ರೇಮ ಮಧುರಂ ಸಿನಿಮಾನ ದೊಡ್ಡ ಹಿಟ್ ಮಾಡಿ ಈ ಮಕ್ಕಳನ್ನ ಆಶೀರ್ವಾದ ಮಾಡ್ತೀರಂತ ಪ್ರತಿಯೊಬ್ಬರಿಗೆ, ಇಡೀ ಕರ್ನಾಟಕ ಜನತೆಗೆ ನಾನು ಕೈ ಮುಗಿತಾ ಇದ್ದೀನಿ, ಕೈ ಮುಗಿದು ಬೇಡ್ಕೊತಾ ಇದ್ದೀನಿ. ದಯವಿಟ್ಟು ಈ ಚಿಕ್ಕ ಚಿಕ್ಕ ಫ್ಯಾಮ್ಲಿಯಿಂದ ಬಂದಿರೋ ಹುಡುಗರನ್ನ ಆಶೀರ್ವಾದ ಮಾಡಿ, ನಿಮ್ಮ ಮನೆ ಮಕ್ಕಳಂತ ತಿಳ್ಕೊಂಡು ಇವ್ರಿಗೊಂದು ಜೀವನ ಕೊಡಿ. ಅವರಲ್ಲಿರೋ ಪ್ರೀತಿ, ಆ್ಯಕ್ಟಿಂಗ್ ಅಂದರೆ ಇರೋ ಒಂದು ಹುಚ್ಚಿರಿಂದ ಒಳ್ಳೆ ಒಳ್ಳೆ ಆಫರ್ಸ್ ಬಂದ್ರೇನು ಬಿಟ್ಕೊಂಡು ಫಿಲ್ಮ್ ಮೇಲೆ ಇರೋ ಪ್ರೀತಿಯಿಂದ ಫಿಲ್ಮ್ ಮಾಡಿದ್ದಾರೆ. ದಯ.
ಆ ಪ್ರಯತ್ನದಲ್ಲಿ ಗೆದ್ದಿದ್ದೀನ. ಸೊ ನೀವೆಲ್ಲ ನಗೋದೇ ನನಗೆ ಆಕ್ಚುಲಿ ಆಶೀರ್ವಾದ. ನೀವು ನಗ್ಬೇಕು ಅನ್ನೋದೇ. ಎಲ್ಲರೂ ಸ್ಕ್ರೀನ್ ನೋಡ್ತಿದ್ರೆ ನಾನು ನಿಂತು ನಿಮ್ಮನ್ನ ನೋಡ್ತಿದ್ದೆ, ನೀವು ನಗೋದನ್ನ ನೋಡ್ತಿದ್ದೆ. ತುಂಬಾ ಖುಷಿ ಆಯ್ತು ನೀವೆಲ್ಲರೂ ಎಂಜಾಯ್ ಮಾಡಿದ್ದು. ಏನಿಲ್ಲ, ನೀವು ನಕ್ಕಿರೋದು ಬೇರೆಯವ್ರಿಗೆ ಹೇಳಿ, ನೀವು ನಕ್ಕಂಗೆ ಅವ್ರು ನಗ್ಬೇಕು ಅಷ್ಟೇ. ಜನ ನಕ್ಕಿದ್ರೆ ಸಾಕು ನನಗೆ, ಬೇರೆ ಏನು ಬೇಡ ಅಷ್ಟೇ. Thank you.
Please ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿಲ್ಲ ಅಂದ್ರೆ ಗೊತ್ತಲ್ವಾ, ಹೊಡೆಯೋದು ಮಲಗಿಸ್ಕೊಳ್ಳೋದು.
ದಯವಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ, ವಾಟ್ಸಪ್ ಅಲ್ಲಿ ಸ್ಟೇಟಸ್ ಹಾಕಿ ಸಿನಿಮಾ ಬಗ್ಗೆ ಸ್ವಲ್ಪ ಪಾಸಿಟಿವ್ ಆಗಿ ಹೇಳಿ. Thank you, thank you so much.
Thank you. ನೀವೆಲ್ಲರೂ ಇಲ್ಲಿ ಬಂದು ಟೈಮ್ ತಗೊಂಡು ನಮ್ಮ ಸಿನಿಮಾ ನೋಡಿದ್ದು ತುಂಬಾನೇ ಖುಷಿ ಆಗ್ತಿದೆ. ಆ, ನಾವೊಂದು ಹೊಸ ಟೀಮು, ಆದಷ್ಟು ನಿಮ್ಗೆ ಎಂಟರ್ಟೈನ್ ಮಾಡಕ್ ಪ್ರಯತ್ನ ಪ್ರಯತ್ನ ಮಾಡಿದೀವಿ. ಸೊ ನಿಮ್ಗೆ ಇಷ್ಟ ಆದ್ರೆ ನಿಮ್ ಫ್ರೆಂಡ್ಸ್ಗೆ ಹೇಳಿ, ನಿಮ್ ಫ್ಯಾಮಿಲಿ ಅವ್ರಿಗೆ ಹೇಳಿ, ಬಂದು ನೋಡ್ಲಿ. ನಮ್ ಒಂದೇ ಆಸೆ ಇರೋದು, ಆದಷ್ಟು ಜನ ನೋಡಿದ್ರೆ ಅದೇ ನಮ್ಮ ಸಕ್ಸೆಸ್ ಅಂತ ಅಷ್ಟೇ. Thank you so much.
ನಮಸ್ತೆ ಎಲ್ರಿಗೂ. ಆ, ಈ ಸಿನಿಮಾದಲ್ಲಿ ಕೆ ಸಿ ಅನ್ನೋ ಪಾತ್ರ ಮಾಡಿ Kali Charan, K C with love. So ಅದೇ ಲವ್ನ ದಯವಿಟ್ಟು ಕೊಡಿ ಅಂತ ಕೇಳ್ತಿದ್ದೀನಿ ಎಲ್ರಿಗೂ. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಚೆನ್ನಾಗಿ ಮಾಡಿದೀವಿ ಅಂತ ಅನ್ಸುತ್ತೆ. ಚೆನ್ನಾಗಿ ಮಾಡಿದೀವಾ? ಚೆನ್ನಾಗಿ ಮಾಡಿದೀವಾ? ಚೆನ್ನಾ ಅದೇ ಹೇಳ್ದಂಗೆ ಇಡ್ಲಿ ವಿತ್ ಕೆಚಪ್ಪು ಅಣ್ಣ. ಏನಕ್ಕ? Sure.
Sir, but thank you ಎಲ್ರಿಗೂ. ದಯವಿಟ್ಟು ನೋಡಿ, ಎಲ್ರಿಗೂ ಸಪೋರ್ಟ್ ಮಾಡಿ. ಸೊ ಅಷ್ಟೇ, ಎಲ್ರಿಗೂ thank you. ಅಮ್ಮ, ಇಲ್ಲ, ಅದು ನೀವು ನೋಡಿದ್ರೆ ಫ್ರೀ ಎಲ್ರಿಗೂ. ಟ್ರೈ ಮಾಡಿ ದಯವಿಟ್ಟು.
ತಕ್ಷಣ ಬಂದ್ವಿ, ನೋಡಿದ್ವಿ, ಒಳಗಡೆ ಹೋಗ್ತಿದ್ದಂಗೆನೆ ನಾನು ಹೇಳ್ತಿದ್ದೆಲ್ಲ ಅವ್ರ ನಗುನೇ ನನಗೆ ಆಶೀರ್ವಾದ ಅಂತ. ತುಂಬ ಖುಷಿ ಆಯಿತು. ಥಿಯೇಟರ್ ಪೂರ್ತಿ ನಗ್ನಗ್ತಾ ನಗ್ನಗ್ತಾ ಇದ್ರು.
ಹೌದು.
ಕೆಲವೊಂದು ಡೈಲಾಗ್ಗಳು ಮಿಸ್, I mean ಅವ್ರ ನಗೋ ಸೌಂಡ್ಗೆ ಡೈಲಾಗ್ಗಳು ಕೇಳಿಸ್ತಿರ್ಲಿಲ್ಲ, ಅಷ್ಟು ಜೋರಾಗಿ ನಗ್ತಿದ್ರ. I mean ಹೇಳೋಕ್ಕಾಗಲ್ಲ ಎಷ್ಟು ಖುಷಿ ಇದೆ ಅಂತ. ಈ ನಗು ಸ್ಪ್ರೆಡ್ ಆಗಬೇಕು, ಇನ್ನೂ ಜಾಸ್ತಿ ಜನ ನಗಬೇಕು, ಅಷ್ಟೇ ನಮಗೆ ಬೇಕಾಗಿರೋದು. ನಾನು ಹೇಳ್ದಂಗೆ ಅದು ಕಾಮಿಡಿ, ರೊಮ್ಯಾನ್ಸ್. ಸ್ವಲ್ಪ ಕೆಲವೊಬ್ರು ಹೇಳಿದ್ರು ಕಿಸ್ ಅದು ಇದ್ರ ಬಗ್ಗೆ, ಬಟ್ ಅವರೆಲ್ಲರಿಗೂ ಓವರ್ ಆಲ್ ಒಂದು ಒಳ್ಳೆ ಮೆಸೇಜ್ ಇದೆ, ಒಳ್ಳೆಂದೇ ಕಾಮಿಡಿ ಇದೆ, ತುಂಬ ಎಂಜಾಯ್ ಮಾಡಿದ್ವಿ ಅಂದರು. ಆ ಮಾತು ಸಾಕು sir. Audience reviews, I am happy. ಅವ್ರು ನಕ್ಕಿದ್ರು, ಖುಷಿ ಪಟ್ಟರು, ಸಾಕು.
ಕಿಸ್ಸಿಂಗ್ ಸೀನ್ ಎಲ್ಲ ಬೇರೆ ಕಡೆ ಇರಿಟೇಷನ್ ಆಗ್ತಿತ್ತು ಇರಿಟೇಷನ್ ಆಗ್ತಿತ್ತು ಇಲ್ಲಿ ಎಂಜಾಯ್ ಮಾಡಿದಾರೆ ಅಂತ ಹೇಳ್ತಾ ಇದ್ರು ಆಡಿಯನ್ಸ್ ಅದಕ್ಕೆ.
ಹಾಂ ಹೌದು, I mean ಸ್ವಲ್ಪ ಫ್ಯಾಮಿಲಿ ಆಡಿಯನ್ಸ್ ಸ್ವಲ್ಪ ಇದಾಗ್ದವ್ರಿಗೆ ಕಿಸಿಂಗ್ ಸೀನ್ಸ್ ಸ್ವಲ್ಪ ಜಾಸ್ತಿ ಇದೆ ಅನಿಸ್ತು. ಬಟ್ ಹಂಗೆ ನಾವು ಈ ಕಡೆ ಹುಡುಗರ ಕಡೆಗೆ ಬಂದರೆ ಬಂದಾಗೆಲ್ಲ ವಿಸಿಲ್ಸ್ ಹೊಡಿತಿದ್ರಲ್ಲ, ಅಂದರೆ ಅವ್ರಿಗೆ ಇಷ್ಟ ಆಯ್ತು ಅಂತಲ್ಲ
ಫ್ಯಾಮಿಲಿ ಅವ್ರು ನೋಡ್ಬೇಕಲ್ಲ.
ಸರ್. ಫ್ಯಾಮಿಲಿಯವ್ರಿಗೆ, I mean ನಾನು ಫ್ಯಾಮಿಲಿಯವ್ರು ಹೇಳಿದ್ದೆ ಹೇಳ್ತಿದ್ದೀನಿ, ಕಿಸಿಂಗ್ ಸೀನ್ ಸ್ವಲ್ಪ ಇದಾಯಿತು, ಬಟ್ ಓವರ್ ಆಲ್ ಮೂವಿ ತುಂಬ ಖುಷಿ ಆಯಿತು, ತುಂಬ ನಕ್ಕಿದ್ವಿ, ತುಂಬ ಇದೆ ಅಂತ ಹೇಳಿದ್ರ. ಅಂದರೆ ಅವ್ರಿಗೆ ಕಿಸಿಂಗ್ ಸೀನ್ ಇದ್ರೂ they enjoyed ಅಲ್ವಾ. ಎಲ್ಲರಿಗೂ ಬೇಕಾಗಿರೋದು ಇದೇನಂದರೆ ಒಂದು ವೆಜ್ ಬಫೆ, ಸ್ವಲ್ಪ ನಾನ್ ವೆಜ್ಜು ಇದೆ. ವೆಜ್ ಬೇಕಾದ್ರೆ ವೆಜ್ ತಿಂತಾರೆ, ನಾನ್ ವೆಜ್ ಬೇಕಾದ್ರೆ ನಾನ್ ವೆಜ್ ತಿಂತಾರೆ. ಬಟ್ ಎಲ್ಲರಿಗೂ ತಿನ್ನೋದಕ್ಕೆ ತಟ್ಟೆ ತುಂಬ ಐಟಮ್ಸ್ ಇದೆ ನಮ್ಮ ಮೂವಿಯಲ್ಲಿ, ಅಷ್ಟೇ ನಾನು ಹೇಳೋದು. ಸೊ ವೆಜಿಟೇರಿಯನ್ಸ್ಗೆ ನಾನ್ ವೆಜಿಟೇರಿಯನ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಷ್ಟೇ.
ಸೊ ಪ್ರೇಮ ಮಧುರಂ ಚಿತ್ರದಲ್ಲಿ ನಾನು ಚಾರ್ಮಿ ಅನ್ನೋ ಕ್ಯಾರೆಕ್ಟರ್ ಸೊ ಪ್ರೇಮ ಮಧುರಂ ಚಿತ್ರದಲ್ಲಿ ನಾನು ಚಾರ್ಮಿ ಅನ್ನೋ ಕ್ಯಾರೆಕ್ಟರ್ನ ಮಾಡಿದ್ದೀನಿ. ನಾನು ಇಡೀ ಮೂವಿಗೆ ಸಿಕ್ಕಿರೋ ಸೊ ಇಡೀ ಮೂವಿಗೆ ಸಿಕ್ಕಿರೋ ರೆಸ್ಪಾನ್ಸು, ಎಲ್ಲೆಲ್ಲ ನಗ್ತಾ ಇದ್ರು, ಆ ಕ್ಯಾರೆಕ್ಟರ್ಸ್ ಬಂದಾಗ ಆ ಕ್ಯಾರೆಕ್ಟರ್ಸ್ ನೇಮ್ನ ಶೌಟ್ ಮಾಡ್ತಾಯಿದ್ರು. ಚಾರ್ಮಿ ಅಂತಲೂ ಕೇಳಿದೆ, ನಂಗೆ ತುಂಬ ಖುಷಿ ಆಯಿತು. Because ಆ ಕ್ಯಾರೆಕ್ಟರ್ದು ನೇಮ್ನ ಅವ್ರು ಕರೀತಿದ್ದಾರೆ ಅಂತಂದರೆ ಅದು ಅವ್ರಿಗೆ ತಗಲಿದೆ, ಅದು ರೆಕಗ್ನೈಸ್ ಆಗಿದೆ ಅಂತ ಅರ್ಥ. ಆ್ಯಂಡ್ ಬೇರೆ ಎಲ್ಲ ಕಾಮಿಕಲ್ ಯಾವುದೆಲ್ಲ ಸೀಕ್ವೆನ್ಸ್ ನಾವು ಅಂದ್ಕೊಂಡಿದ್ವಿ ನಗ್ತಾರೆ ಅಂತ, I think almost everything they've laughed. ನಮ್ಗೆ ಅದೇ ಖುಷಿ, because that is what ನಮ್ಮದು ಮೇನ್ ಮೋಟಿವ್ ಇತ್ತಿದ್ದು. ಅವರೆಲ್ಲ ನಗಬೇಕು ಥಿಯೇಟರ್ಸ್ಗೆ ಬಂದು ಇದು, ಯಾಕಂದರೆ ನಕ್ಕದೆ ಜನ ಖಂಡಿತ ನೆನ್ಪಿಟ್ಕೊತಾರೆ ಆ್ಯಂಡ್ ಅದನ್ನೇ ಹೋಗ್ಬಿಟ್ಟು ಅವರು ಫ್ರೆಂಡ್ಸ್ಗಾಗಲಿ ಫ್ಯಾಮ್ಲಿಗಾಗಿ ಹೇಳ್ತಾರೆ. ಎಸ್, ಸೊ we hope ಇದು ಇನ್ನೂ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗಿ ಇನ್ನೊಂದಷ್ಟು ಜನ ಥಿಯೇಟರ್ಗೆ ಬರಲಿ. ನಾವು ಇವ್ರು ಹೇಳ್ದಂಗೆ ಫುಲ್ ಹೌಸ್ ಇತ್ತು ಅಂತ ಹೇಳಿದಕ್ಕೆ ಸಡನ್ ಆಗಿ ಬಂದು we came into the theatres. It was so exciting. ಅಷ್ಟು ಅಷ್ಟು ಫುಲ್ ಹೌಸ್ನ ನೋಡಿ ಅವ್ರು ಅಷ್ಟೊಂದು ಎಂಜಾಯ್ ಮಾಡಿ ಮೂವಿ ನೋಡಿ ಅದ್ರದ್ದು ಆನೆಸ್ಟ್ ರಿವ್ಯೂ ಕೊಟ್ಟಿದ್ದಾರೆ, ಏನೆಲ್ಲ ಇದೆ. ಬಟ್ ಯಾರೂ ಎಲ್ಲೂ ಲ್ಯಾಗ್ ಆಗಲಿ ಇಲ್ಲ ಚೆನ್ನಾಗಿಲ್ಲ ಅನ್ನೋದು ನನ್ಗೆ ಯಾರ ಹತ್ರನೂ ಕೇಳಿಸ್ ಕೇಳಿಸ್ತಾ ಇಲ್ಲ.
ಇಲ್ಲ, ನಾವು ಓಪನ್ ಓಪನ್ ಚಾಲೆಂಜ್ ಮಾಡ್ಬೋದು.
ಅಫ್ಕೋರ್ಸ್ ಹಾಂ, ಚಾಲೆಂಜ್ ಮಾಡಿಬಿಟ್ಟಿದ್ದೀವಿ, ನಕ್ಕಿಲ್ಲ ಅಂದರೆ will ಕರೆಕ್ಟ್.
ಥಿಯೇಟರ್ಗೆ ಬಂದು ನೀವು ನಕ್ಕಿಲ್ಲ ಅಂದರೆ ನಿಮ್ಮ ಟಿಕೆಟ್ಗೆ ಹತ್ತರಷ್ಟು ವಾಪಸ್ ಕೊಟ್ಬಿಡ್ತೀವಿ.
ಅಫ್ಕೋರ್ಸ್ ನೀವು ಹೇಳ್ದಂಗೆ ಕಿಸಿಂಗ್ ಸೀನ್ ಅಂತ ಅವ್ರು ಹೇಳಿದ್ದಾರೆ, ಬಟ್ ಅದು ಒಂದಷ್ಟು ಏನು one percent of the audience told that, five six percent ಹಾಂ.
ಇಲ್ಲ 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 five six percent ಇದೆ.
ಸೊ ಮೋಸ್ಟ್ ಆಫ್ ದೆಮ್ ಈ ರಿವ್ಯೂ ಇದೆ. ಸೊ I think ಇದು ಇದು ಇನ್ನೊಂದಷ್ಟು ಜನರಿಗೆ ಹೋಗಬೇಕು, ನಿಮ್ಮಿಂದ ರೀಚ್ ಆಗಬೇಕು. Thank you so much.
ನೀವು ನೋಡಿದ್ರೆ ನೆಗೆಟಿವ್ ಅಂದ್ರೆ ಕಿಸ್ ಇದೆ ಅಂತಾರೆ, ಪಾಸಿಟಿವ್ ಅಂದ್ರೆ ಕಾಮಿಡಿ ಇದೆ ಅಂತಿದ್ದಾರೆ.
ಹಾಂ, ಪಾಸಿಟಿವ್ ಅಂತಂದರೆ ಕಾಮಿಡಿ ಇದೆ ಅಂತಾರೆ, ನೆಗೆಟಿವ್.
ಒಬ್ರಿಗೆ ಅದು ಪಾಸಿಟಿವ್, ಒಬ್ರಿಗೆ
ಅದೇ ಎಲ್ಲ ಥರ ಎಲ್ಲ ಐಟಮ್ಸ್ ಇದೆ. ಇವ್ರು ಹೇಳ್ದಂಗೆ ವೆಜ್ ನಾನ್ ವೆಜ್ ಎಲ್ಲ ಐಟಮ್ಸ್ ಇದೆ. ಸೊ ಎಲ್ಲರೂ ಬಂದು ನೋಡಬೇಕು. ಎಲ್ಲ ಆಡಿಯನ್ಸ್ಗೂ ಆಗುತ್ತೆ. ಯಾರಿಗೋ ಬೋರ್ ಆಗಬೇಕು, ಯಾರಿಗೋ ಇಷ್ಟ ಆಗಬೇಕು ಅಂತಲ್ಲ, ಯಾವುದೇ ಥರ ಆಡಿಯನ್ಸ್ ಬಂದರೂ ಒಂದಷ್ಟು ಅವ್ರಿಗೆ ಎಂಜಾಯ್ ಮಾಡೋ ಥರ ಎಲಿಮೆಂಟ್ಸ್ ಇದ್ದೇ ಇದೆ ಮೂವಿಲಿ. ಖಂಡಿತ ಎಲ್ಲರೂ ಬಂದು ನೋಡಲೇಬೇಕು. Thank you so much.
Centre ಬನ್ನಿ.
ಸೊ ಇವತ್ತು ಮಿರಾಜ್ ಸಿನಿಮಾಸಲ್ಲಿ ಇದ್ದೀವಿ. ಹೌಸ್ಫುಲ್ ಆಗಿತ್ತು. ಎಲ್ಲರನ್ನೂ ನೋಡಿದಾಗ ತುಂಬ ಖುಷಿ ಆಯಿತು. ಯಾಕಂದರೆ ಒಂದು ಹೊಸ ಟೀಮ್ ಆಗಿ ಎಷ್ಟು ಎಫರ್ಟ್ ಹಾಕಿ ಒಂದು ಸಿನಿಮಾ ಮಾಡಿದ್ದೀವಿ. ರಾಮ್ ರೊಮ್ಯಾನ್ಸ್ ಇದೆ, ಕಾಮಿಡಿ ಇದೆ, ಎಲ್ಲರಿಗೂ ಏನೋ ಒಂದಿದೆ ಈ ಫಿಲ್ಮಲ್ಲಿ, ಕನೆಕ್ಟ್ ಆಗ್ತಾರೆ ಅಥವಾ ನಗ್ತಾರೆ. ಸೊ ಅವರು ನಕ್ಕಿದ್ದು ಅದೇ ನಮಗೆ ಇವತ್ತು ಈ ಸಕ್ಸಸ್ಸು, ಆ ಖುಷಿ ಇರೋದು. ಆ, ಆದಷ್ಟು ಎಲ್ಲರೂ ಬಂದು ಈ ಫಿಲ್ಮ್ ನೋಡಬೇಕು. ನೀವೆಷ್ಟು ನಮ್ಮ ಫಿಲ್ಮನ್ನು ನೋಡಿ ಬೇರೆಯವ್ರಿಗೆ ಹೇಳ್ತಿರೋ ಆಗಲೇ ನಮಗೂ ಹಾಂ ಆಗಲೇ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಸೊ ಆವಾಗಲೇ ಲೈಕ್ ಆದಷ್ಟು ಜನ ನೋಡ್ತಾರೆ.
ಬೆಳ್ಸ್ ಬೆಳೆಸ್ಬೇಕು, ಉಳಿಸ್ಬೇಕು ಹೊಸೊಬ್ರನ್ನ, ಹೊಸೊಬ್ರು ಫಿಲ್ಮ್ನ.
And thank you so much.
ನನ್ನ ಹೆಸರು ಅರ್ಗಣ್ ಶೇಖರ್ ರೆಡ್ಡಿ ಅಂತ. ನಾನು ಪ್ರೇಮ ಮಧುರಂ ಸಿನಿಮಾದ ನಿರ್ಮಾಪಕ. ಸೊ ಮತ್ತೆ ಮತ್ತೆ ನಾನು ಪ ಎಲ್ಲ ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ದೀನಿ, ನಾನು ಕನ್ನಡ ಅಂದರೆ ತುಂಬ ಇಷ್ಟ. ಕನ್ನಡ ಜನ ತುಂಬ ಜನ ಹೇಳಿದ್ದಾರೆ ನಮಗೆ, ಕನ್ನಡ ಜನ ಕನ್ನಡ ಫಿಲ್ಮ್ನ ಸಪೋರ್ಟ್ ಮಾಡಲ್ಲ ಅಂತ. ಆದರೆ ಇವತ್ತು ಅದು ತಪ್ಪು ಅಂತ ನಮ್ಮ ಜನತಾ ತೋರಿಸಿದ್ದಾರೆ. ಮತ್ತೊಂದೊಮ್ಮೆ ನಮಗೆಲ್ಲರೂ ನಿಮ್ಮ ಕಡೆಯಿಂದ ನಾನು ಇಡೀ ಕರ್ನಾಟಕ ಜನತೆಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ದೊಡ್ಡ ಪ್ರನ್ ಹಿಟ್ ಮಾಡೋಕ್ಕೆ ನಿಮ್ಮೆಲ್ಲ ಸಪೋರ್ಟ್ ಬೇಕು. ಸೊ ಇವತ್ತು ಫಿಲ್ಮ್ ತು ಹೌಸ್ಫುಲ್ ಆಗಿದೆ ಥಿಯೇಟ್ರು. ಸೊ ಇನ್ನೂ ಪ್ರತಿದಿನ ಇದೇ ಥರ ದೊಡ್ಡ ರೀತಿಯಲ್ಲಿ ನೀವೆಲ್ಲ ಸಪೋರ್ಟ್ ಮಾಡಿ ನಮ್ಮ ಪ್ರೇಮ ಮಧುರಂ ಸಿನಿಮಾನ ಸಕ್ಸಸ್ ಕಡೆ ನಡೆಸಿ ಈ ಹುಡುಗರಿಗೆಲ್ಲ ಒಂದು ಲೈಫ್ ಕೊಡ್ತೀರಂತ ನಿಮ್ಮನ್ನೆಲ್ಲ ನಾನು ಬೇಡ್ಕೊತಾ ಇದ್ದೀನಿ. ಸೊ ಎಲ್ಲರೂ ಹೇಳ್ದಂಗೆ ಕೆಲವೊಂದು ಸೀನ್ಗಳು ಜಾಸ್ತಿ ಇದೆ ಅನಿಸತ್ತೆ, ಬಟ್ ಅದು ಪ್ರತಿಯೊಂದು ಲೈಫಲ್ಲಿ ಇರುತ್ತೆ, ಬಟ್ ಎಲ್ಲರೂ ಹೇಳ್ಕೊಳಕ್ಕಾಗಲ್ಲ. ಸೊ ಅದನ್ನ ನೋಡಿದಾಗ ನಮಗೆ ಮೆಮೊರಿಗಳು ಬರುತ್ತೆ, ಓ ನಮ್ಮ ಲೈಫಲ್ಲಿ ಅವಾಗ ಹಿಂಗೆ ಹಿಂಗೆ ಮಾಡಿದ್ದೀವಲ್ಲ, ಇಲ್ಲ ಇದು ಮಿಸ್ ಆಗಿದ್ದೀವಲ್ಲ ಅಂತ ಒಂದು ಕೆಲವೊಂದು ಸನ್ನಿವೇಶಗಳು ನಿಮಗೆ ರಿಮೈಂಡಿಂಗ್ ಆಗುತ್ತೆ, ಮೆಮೊರೀಸ್ ಥರ ನಿಮ್ಗೆ ರಿಪೀಟ್ ಆಗುತ್ತೆ. ಪ್ರತಿಯೊಬ್ಬರ ಲೈಫಲ್ಲಿ ನಡೆಯೋದನ್ನೇ ನಾವು ತೋರಿಸಿದ್ದೀವಿ. ಯಾರ ಲೈಫಲ್ಲೂ ಇದು ನಡೆಯಲ್ಲ ಅಂತದೇನಿಲ್ಲ. ಸೊ ಅದು ಪಾಸಿಟಿವ್ ಆಗಿ ತಗೊಳ್ರಿ. ಸೊ ನಾವು ಮಾಡ್ದಿರೋ ಟೈಮಲ್ಲಿ ನೋಡ್ಬೋದು. ಸೊ ಪ್ರೇಮಂ ಮಧುರಂ ಸಿನಿಮಾನ ಇಷ್ಟು ದೊಡ್ಡ ರೀತಿಯಲ್ಲಿ ನಮ್ಮನ್ನ ಆದರಣ ಕೊಡ್ತಾ ಇರುವ ಇಡೀ ಕರ್ನಾಟಕ ಜನತೆಗೆ ನಾನು ಮನಸ್ಪೂರ್ವವಾಗಿ ನಿಮ್ಮ ಕಡೆ.
ಈ ಒಂದು ತಂಡನ ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ಕನ್ನಡದಲ್ಲಿ ಎಂಟರ್ಟೈನ್ಮೆಂಟ್ ಸಿನಿಮಾನ ಕೊಡೋದಕ್ಕೆ ನಾವೆಲ್ಲರೂ ಇಷ್ಟಪಡ್ತೀವಿ. Thank you so much.
ಬನ್ನಿ ಸರ್, ಬನ್ನಿ.
ಅದು ಬಿಟ್ಟರೆ ಸ್ಟೋರಿ ಬಿಟ್ಕೊಡೋಕ್ಕಾಗಲ್ಲ. ನಮ್ಮ ಕ್ಯಾಮ್ರಾಮನ್ ಮಾತಾಡ್ತಾರೆ.
ಏ ಇಲ್ಲ, ಕ್ಯಾಮ್ರಾಮನ್ ಮಾತೇ ಆಡಲ್ಲ ಆ್ಯಕ್ಚುಲಿ.
ಇಲ್ಲ, ಯಾವ ಯಾವಾಗಲೂ ಹಿಂದೆ ಇರ್ತಾರೆ, ಮುಂದೆ ಮಾತಾಡಿ.
ಇಲ್ಲ ಇಲ್ಲ ಇಲ್ಲ, ನಾನು ಮೀಡಿಯಾ ಮುಂದೆ ಬರಬಾರ್ದು ಅಂತಲೇ ಇದ್ದೆ ಆ್ಯಕ್ಚುಲಾಗಿ.
ಅವ್ರು ಮಾತಾಡಿ.
ಬಟ್ ಆಡಿಯನ್ಸ್ಗೆ ಕೇಳ್ಕೊಳ್ಳೋದು ಇಷ್ಟೇ. ಓಕೆ, ಆಡಿಯನ್ಸ್ಗೆ ಕೇಳ್ಕೊಳ್ಳೋದು ಇಷ್ಟೇ, ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಜೊತೆಗೆ ನಿಮಗೆ ಕಾಮಿಡಿ ಫನ್ ಎಲಿಮೆಂಟ್ಸ್ ಇದೆ, ಎಂಟರ್ಟೈನ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಇದೆ. ದಯವಿಟ್ಟು ಬಂದು ಸಿನಿಮಾ ಥಿಯೇಟ್ರಲ್ಲಿ ನೋಡಿ. ಇಷ್ಟೇ ಹೇಳ್ ಹೇಳೋಕ್ಕಾಗೋದು ನನ್ನ ಹತ್ರ. ಆರ್ಟಿಸ್ಟ್ಗಳೆಲ್ಲ.